ಭಾರತೀಯ smartphone ಲೋಕವು ತೀವ್ರಗತಿಯಲ್ಲಿ ಬೆಳವಣಿಗೆಯನ್ನು ಸಾಧಿಸ್ತಾ ಇದೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ದಿನಕ್ಕೊಂದು ಹೊಸ smartphone ಗಳು ಭಾರತೀಯ ಮಾರುಕಟ್ಟೆಯನ್ನು ಪ್ರವೇಶಿಸ್ತಾನೆ ಇದೆ. ಇದೇ ಮಾದರಿಯಲ್ಲಿ ಲಿನೋವೋ ಒಡೆತನಕ್ಕೆ ಸೇರಿರುವಂತಹ motorola ಮಧ್ಯಮ ಸರಣಿಯ smartphone ಒಂದನ್ನು ಭಾರತೀಯ ಮಾರುಕಟ್ಟೆಗೆ ಪರಿಚಯಿಸಿದೆ. ಇದೇ moto Z two play. ಬನ್ನಿ, ಈ smartphone ಹೇಗಿದೆ, ಇದರ ವಿಶೇಷತೆಗಳೇನು, ಬೆಲೆ ಎಷ್ಟು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ನಾನು ನಿಮ್ಮ ಶ್ರೀನಿಧಿ ಶ್ರೀಕರ್. ಸ್ನೇಹಿತರೆ, ಇಲ್ಲಿದೆ ನೋಡಿ moto ಹೊಸದಾಗಿ ಲಾಂಚ್ ಮಾಡಿರುವ ಮಧ್ಯಮ ಸರಣಿಯ smartphone Moto Z two Play. ಈ smartphone ಫ್ಲಿಪ್ಕಾರ್ಟ್ ಸೇರಿದಂತೆ ಆಫ್ಲೈನ್ ಮಾರುಕಟ್ಟೆಯಲ್ಲಿ ದೊರೀತಾ ಇದೆ. ಇದ್ರ ಬೆಲೆ ಬಂದು ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಾಗಿದೆ. Moto Z two play ಮಧ್ಯಮ ಸರಣಿಯ smartphone ಆದರೂ ಸಹ ಪ್ರೀಮಿಯಂ ಲುಕ್ ಅನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಈ ಹಿಂದೆ ಬಿಡುಗಡೆಯಾಗಿದ್ದಂತಹ moto Z play smartphone ಗೆ ಹೋಲಿಸ್ಕೊಂಡ್ರೆ ಇದು ಅತ್ಯುತ್ತಮ ವಿನ್ಯಾಸವನ್ನು ಹೊಂದಿದೆ. ನೋಡಲು ಸಹ ಆಕರ್ಷಕವಾಗಿದೆ. ಬೆಲೆ ಸ್ವಲ್ಪ ಜಾಸ್ತಿ ಆಗಿದೆ, ಅಲ್ಲದೆ ಇದರ ಫೋನಿನ ಭಾರ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಈ ಫೋನಿನ ಹಿಂಭಾಗದಲ್ಲಿ ಗ್ಲಾಸ್ ಫಿನಿಶಿಂಗನ್ನು ನಾವು ನೋಡ್ಬೋದು. ಕೈಯಲ್ಲಿ ಹಿಡ್ಕೊಳ್ಳೋಕೆ ಅತ್ಯುತ್ತಮವಾದಂತಹ ಅನುಭವವನ್ನು ನೀಡ್ತಾ ಇದೆ. ಇನ್ನು ಈ ಫೋನಿನ ಡಿಸ್ಪ್ಲೇ ವಿಚಾರಕ್ಕೆ ಬರೋದಾದರೆ ಫೈವ್ ಪಾಯಿಂಟ್ ಫೈವ್ ಇಂಚಿನ ಫುಲ್ ಹೆಚ್ ಡಿ ಅಮೋಲೈಡ್ ಡಿಸ್ಪ್ಲೇನ ಈ ಫೋನ್ ಹೊಂದಿದೆ. ಈ ಫೋನಿನ ಡಿಸ್ಪ್ಲೇಯನ್ನು ನಾವು ನೋಡೋದಾದರೆ ಕಲರ್ ಪಾಪಪ್ಸು ತುಂಬ ಚೆನ್ನಾಗಿದೆ ಮತ್ತು ವಿವಿಂಗ್ ಆ್ಯಂಗಲ್ ಸಹ ಚೆನ್ನಾಗಿದೆ. ಇದರಿಂದಾಗಿ ಈ ಫೋನ್ನಲ್ಲಿ ಫುಲ್ ಹೆಚ್ ಡಿ ವಿಡಿಯೋಗಳನ್ನು ನೋಡುವಂಥ ಅನುಭವ ಉತ್ತಮವಾಗಿದೆ. ಅದಲ್ಲದೆ ಗೇಮಿಂಗ್ ಆಡುವಂಥ ಸಂದರ್ಭದಲ್ಲಿ ಗ್ರಾಫಿಕ್ಸ್ಗಳು ಯಾವುದೇ ರೀತಿಯಂಥ ಹ್ಯಾಂಗ್ ಆಗಲ್ಲ, ಒಳ್ಳೆಯ ಅನುಭವವನ್ನು ಕೊಡುತ್ತೆ ನಿಮಗೆ. ಈ ಫೋನ್ನಲ್ಲಿ ಅಳವಡಿಸಿರುವಂತಹ ಕ್ಯಾಮ್ರಾ ವಿಚಾರಕ್ಕೆ ಬರೋದಾದರೆ ಹಿಂಭಾಗದಲ್ಲಿ ಟ್ವೆಲ್ ಎಂ ಪಿ ಕ್ಯಾಮ್ರಾವನ್ನು ನೋಡ್ಬೋದಾಗಿದೆ. ಇದರ ಜೊತೆಗೆ ಎಲ್ ಇ ಡಿ ಫ್ಲ್ಯಾಶ್ ಅನ್ನು ಸಹ ಕಂಪ್ನಿ ಕೊಟ್ಟಿದೆ. ಇದರೊಂದಿಗೆ ಒನ್ ಪಾಯಿಂಟ್ ಸೆವೆನ್ ಅಪರ್ಚರನ್ನು ಹೊಂದಿದ್ದು ಅತ್ಯುತ್ತಮವಾದಂತಹ ಚಿತ್ರಗಳನ್ನು ಸೆರೆ ಹಿಡಿಯಲು ಇದು ಸಹಾಯಕಾರಿಯಾಗಿದೆ. ನೀವು ನೋಡ್ಬೋದು, ಇಲ್ಲಿ ನಾವು ಕೆಲವೊಂದು ಚಿತ್ರಗಳನ್ನು ಈ ಫೋನ್ನಲ್ಲಿ ಸೆರೆ ಹಿಡಿದಿದ್ದೀವಿ. ಅವುಗಳು ಹೇಗಿದೆ ಎಂಬುದನ್ನು ನಿಮಗೆ ತೋರಿಸ್ತೀನಿ. ಬೆಳಕು ಕಡಿಮೆ ಇದ್ರೂ ಸಹ ಅತ್ಯುತ್ತಮವಾದಂಥ ಚಿತ್ರಗಳನ್ನು ಇದರಲ್ಲಿ ಸೆರೆ ಹಿಡಿಯೋಕ್ಕೆ ಸಾಧ್ಯ ಆಗುತ್ತೆ. ನೀವು ನೋಡ್ಬೋದು, ಇಲ್ಲಿ ಮೈಕ್ರೋ ಚಿತ್ರಗಳನ್ನು ಸಹ ಅತ್ಯಂತ ಕ್ಲಿಯರ್ ಆಗಿ ಇದರಲ್ಲಿ ಕಾಣ್ಬೋದು. ಕಲರ್ ಪಾಪಪ್ಸ್ಗಳು ಸಹ ಚೆನ್ನಾಗಿದೆ. ನೀವು ಸೆರೆ ಹಿಡಿಯುವಂಥ ಚಿತ್ರದ ಟ್ರೂ ಕಲರ್ಗಳನ್ನೇ ನೀವಿಲ್ಲಿ ಡಿಸ್ಪ್ಲೇಯಲ್ಲಿ ನೋಡ್ಬೋದಾಗಿದೆ. ನೀವು ಈ ಫೋನ್ನಲ್ಲಿ ಸೆರೆ ಹಿಡಿದಂಥ ಚಿತ್ರಗಳನ್ನ ಎಷ್ಟೇ ಝೂಮ್ ಮಾಡಿದ್ರೂ ಸಹ ಪಿಕ್ಸ್ಲೇಟ್ ಆಗಲ್ಲ. ಯಾವ ಗುಣಮಟ್ಟದಲ್ಲಿ ಇರುತ್ತೋ ಅದೇ ಗುಣಮಟ್ಟದಲ್ಲಿ ಇರುತ್ತೆ. ಇದೊಂದು ಇದರ ಪ್ಲಸ್ ಪಾಯಿಂಟ್ ಅಂದರೆ ತಪ್ಪಾಗಲ್ಲ ಅಂತಲೇ ಹೇಳ್ಬೋದು. ಮುಂಭಾಗಕ್ಕೆ ಬರೋದಾದರೆ moto Z two play smartphone ನಲ್ಲಿ ಫೈವ್ ಎಂ ಪಿ ಸೆಲ್ಫಿ ಕ್ಯಾಮ್ರಾವನ್ನು ನೋಡ್ಬೋದಾಗಿದೆ. ಇದ್ರ ಜೊತೆಗೆ ಎಲ್ ಇ ಡಿ ಫ್ಲಾಶ್ ಸಹ ಕೊಟ್ಟಿದ್ದಾರೆ. ಇದೊಂದು ವೈಡ್ ಆಂಗಲ್ ಲೆನ್ಸ್ ಆಗಿರೋದ್ರಿಂದ ನೀವು ಸಿಂಗಲ್ ಸೆಲ್ಫಿ ತೆಕ್ಕೊಳ್ಳೋಕೆ ಮತ್ತು ಗ್ರೂಪ್ ಸೆಲ್ಫಿ ತೆಕ್ಕೊಳ್ಳೋಕೆ ಹೇಳು ಮಾಡಿಸ್ದಂಗೆನೇ ಇದೆ. ಮುಂಭಾಗದಲ್ಲಿರುವ ಹೋಮ್ ಬಟನ್ನಲ್ಲೇ ನಾವು ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ನ ಈ ಫೋನ್ನಲ್ಲಿ ನೋಡ್ಬೋದಾಗಿದೆ. ಇದು ವಿಶೇಷವಾಗಿ ಕಾರ್ಯನಿರ್ವಹಿಸುತ್ತೆ. ಇದೊಂದು ನ್ಯಾವಿಗೇಟರ್ ಬಟನ್ ಆಗಿ ಸಹ ಕಾರ್ಯನಿರ್ವಹಿಸುತ್ತೆ. ಈ smartphone ನಲ್ಲಿ moto ಆಕ್ಷನ್ ಎಂಬ ಒಂದು ಹೊಸ ಆಯ್ಕೆಯನ್ನು motorola ಇಂಟ್ರೊಡ್ಯೂಸ್ ಮಾಡಿದೆ. ಈ moto ಆಕ್ಷನ್ನಲ್ಲಿ ಕೆಲವು ಆಯ್ಕೆಗಳನ್ನು ನೀವು ನೋಡಬಹುದಾಗಿದೆ. ಈ ಫೋನನ್ನು ನಾಲ್ಕು ಬಾರಿ ನೀವು ಅಲ್ಲಾಡಿಸಿದ್ರೆ ಹಿಂಭಾಗದ ಫ್ಲಾಶ್ ಲೈಟ್ ಆನ್ ಆಗುತ್ತೆ. ಅದೇ ರೀತಿಯಲ್ಲಿ ಮೂರು ಬಾರಿ ಜೋರಾಗಿ ಮೊಬೈಲನ್ನು ತಿರುಗಿಸಿದ್ರೆ ಕ್ಯಾಮ್ರಾವನ್ನು ಆನ್ ಮಾಡ್ಕೋಬಹುದಾಗಿದೆ. ಈ ರೀತಿ ಹಲವು ಆಯ್ಕೆಗಳನ್ನ moto ತನ್ನ ಈ smartphone ನಲ್ಲಿ ಅಳವಡಿಸಿದೆ. moto ತನ್ನ Z two play smartphone ನಲ್ಲಿ ಫೋರ್ ಜಿ ಬಿ ರ್ಯಾಮ್ ಅನ್ನು ಅಳವಡಿಸಿದೆ. ಇದರೊಂದಿಗೆ ವೇಗದ ಕಾರ್ಯಾಚರಣೆಗಾಗಿ Qualcomm Snapdragon six twenty six chipset ಅನ್ನು ಅಳವಡಿಸಿದೆ. Moto Z two Play Android ಸೆವೆನ್ನಲ್ಲಿ ಕಾರ್ಯನಿರ್ವಹಿಸುತ್ತೆ.
ಇನ್ನು ಈ ಫೋನ್ನಲ್ಲಿ ತ್ರೀ ತೌಸಂಡ್ ಎಮ್ ಎಚ್ ಬ್ಯಾಟ್ರಿಯನ್ನು ಕಾಣ್ಬೋದಾಗಿದೆ. ಈ ಫೋನ್ನ ಸ್ವಲ್ಪ ಹಗುರವಾಗಿ ಮಾಡುವ ಸಲುವಾಗಿ ಬ್ಯಾಟ್ರಿ ಕೆಪಾಸಿಟಿಯನ್ನು ಕೊಂಚ ತಗ್ಗಿಸಿದೆ ಅಂತಲೇ ಹೇಳ್ಬೋದು. ಇದರೊಂದಿಗೆ ಈ ಫೋನ್ನ ಕೆಳಭಾಗದಲ್ಲಿ moto ಮೋಡ್ಸ್ಗಳನ್ನ ಅಳವಡಿಸ್ಕೊಳ್ಳೋಕೆ ಮ್ಯಾಗ್ನೆಟಿಕ್ ಏರಿಯಾವನ್ನು ಕೊಟ್ಟಿದೆ. ಇದರಲ್ಲಿ ನೀವು ವಿವಿಧ ರೀತಿಯ moto ಮೋಡ್ಸ್ಗಳನ್ನ ಅಳವಡಿಸ್ಕೋಬೋದು. ನಾವಿವತ್ತು moto ಮೋಡ್ ಝೂಮನ್ನು ಈ ಫೋನಿಗೆ ಅಳವಡಿಸಿ ಕ್ಯಾಮ್ರಾ ಎಷ್ಟು ಝೂಮ್ ಆಗುತ್ತೆ ಅನ್ನೋದನ್ನು ತೋರಿಸ್ತೀವಿ ನೋಡಿ. ಕೇವಲ ಬರೀ moto ಝೂಮ್ ಒಂದನ್ನೇ ಅಲ್ಲ, moto ಮೋಡ್ನಲ್ಲಿ ಇನ್ನೂ ಹಲವಾರು ಆಯ್ಕೆಗಳಿದೆ. ಅವುಗಳನ್ನೆಲ್ಲಾನು ಈ ಫೋನ್ನೊಂದಿಗೆ ಅಳವಡಿಸ್ಕೊಳ್ಬೋದಾಗಿದೆ. ಇವುಗಳು ಮಾರ್ಕೆಟಲ್ಲಿ ಲಭ್ಯ ಇದೆ. ಸ್ನೇಹಿತರೆ, ಇದುವರೆಗೂ ನೀವು Moto Z two play smartphone ಹೇಗಿದೆ ಎಂಬುದನ್ನು ನೋಡಿದ್ರಿ. ಇದೇ ಮಾದರಿಯಲ್ಲಿ ಹೊಸ ಹೊಸ smartphone ಗಳು ಭಾರತೀಯ ಮಾರುಕಟ್ಟೆಗೆ ಲಗ್ಗೆ ಇಟ್ಟ ತಕ್ಷಣ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ತಪ್ಪದೆ ಶೇರ್ ಮಾಡಿ. ಕನ್ನಡದಲ್ಲಿ ತಂತ್ರಜ್ಞಾನದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಕನ್ನಡ GizBot ಡಾಟ್ ಕಾಮ್ಗೆ ಭೇಟಿ ಕೊಡಿ. ವಂದನೆಗಳೊಂದಿಗೆ ನಾನು ನಿಮ್ಮ ಶ್ರೀನಿಧಿ ಶ್ರೀಕರ್.